ಚಿಕ್ಕೋಡಿ ಇಂದಿರಾನಗರದ 14 ಮತ್ತು 15ನೇ ವಾರ್ಡಿನ ಜನರಲ್ಲಿ ಸಂತಸದ ಸುದ್ದಿ, ಉಚಿತವಾಗಿ ಹಿಟ್ಟಿನ ಗಿರಣಿ ಉದ್ಘಾಟಿಸಲಾಯಿತು. ಇನ್ನು ಚಿಕ್ಕೋಡಿಯ ಇಂದಿರಾನಗರದಲ್ಲಿ ಎಂಎಲ್ಸಿ ಆದಂತಹ ಪ್ರಕಾಶ್ ಹುಕ್ಕೇರಿ ಮತ್ತು ಶಾಸಕ ಗಣೇಶ್ ಹುಕ್ಕೇರಿ ನೇತೃತ್ವದಲ್ಲಿ 14 ಮತ್ತು 15ನೇ ವಾರ್ಡ್ನಲ್ಲಿ ಚಿಕ್ಕೋಡಿ ಪುರಸಭಾ ಸದಸ್ಯ ಸಾಬೀರ್ ಜಮಾದಾರ್, ಮುದ್ದು ಜಮಾದಾರ್ ಮತ್ತು ಇವರ ನೇತೃತ್ವದಲ್ಲಿ ಬಡವರಿಗಾಗಿ ಒಳ್ಳೆಯ ದೃಷ್ಟಿಯಿಂದ ಉಚಿತವಾಗಿ ಹಿಟ್ಟಿನ ಗಿರಣಿ ಉದ್ಘಾಟಿಸಲಾಗಿದ್ದು, ಇಲ್ಲಿ ಈ ಗಿರಣಿಯಲ್ಲಿ ಹಿಟ್ಟು ಬೀಸುವಾಗ ಯಾವುದೇ ಹಣ ಕೊಡಬೇಕಾಗಿಲ್ಲ. ಬಡ ಜನರಿಗೆ ಒಂದು ಒಳ್ಳೆಯ ಸಹಾಯ. ಇದೇ ಕಾರ್ಯಕ್ರಮದಲ್ಲಿ ಗ್ಯಾಸ್ ಮತ್ತು ಬರ್ಷನ್ ಅಲ್ಯೂಮಿನಿಯಂ ಡಬ್ಬಿಗಳನ್ನ ನೀಡಲಾಯಿತು. ಇದೇ ವಿಷಯದ ಕುರಿತು ಎರಡು ವಾರ್ಡಿನ ಮಹಿಳೆಯರು ಹಾಗೂ 14 ಮತ್ತು 15ನೇ ವಾರ್ಡಿನ ಮೆಂಬರ್ಗಳಾದ ಸಾಬೀರ್ ಜಮಾದಾರ್ ಮತ್ತು ಮುದ್ದು ಸರ್ ಜಮಾದಾರ್ ಜನರ ಹಿತಕ್ಕಾಗಿ ರಾತ್ರಿ ಹಗಲು ಯಾವುದೇ ವೇಳೆಯ ಸೀಮಿತವಿಲ್ಲದೆ ಸತತವಾಗಿ ಕೆಲಸ ಮಾಡ್ತಾರೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ನೂರ್ ಜಮಾದಾರ್, ಸಾಬೀರ್ ಮತ್ತು ಮುದ್ದು ಸರ್, ಫಿರೋಜ್ ಕಲಾವಂತ್ ಸೇರಿದಂತೆ ಶಶಿಕಾಂತ್ ಜಯಾಕರ್, ಸುಧೀರ್ ಮಾಯಪಗೋಳ್ ಮತ್ತು ರವಿ ದರ್ಜಿ ಮತ್ತು ಇತರರು ಕೂಡ ಭಾಗಿಯಾಗಿದ್ದರು.
ಪುರಸಭೆದೊಳಗೆ ಕೆಲವು ವಿಶೇಷ ವಿಶೇಷ ಕಾರ್ಯಕ್ರಮಗಳು ಆಗ್ತಿರ್ತಾವು. ಅದ್ರೊಳಗನ ಇಂದಿರಾನಗರದೊಳಗೆ ಒಂದು ವಿಶೇಷ ಕಾರ್ಯಕ್ರಮ ಆತು ಇವತ್ತು. ಏನು ಕಾರ್ಯಕ್ರಮ ಅಂತಂದ್ರೆ, ಬಡ ಜನರಿಗೆ ಬಿಸಾನ್ ಬೀಸೋ ಸಲುವಾಗಿ, ಉಚಿತವಾಗಿ ಬಿಸಾನ್ ಬೀಸೋ ಸಲುವಾಗಿ ಪ್ರಕಾಶ್ ಹುಕ್ಕೇರಿ ಸಾಹೇಬರು, ಗಣೇಶ್ ಹುಕ್ಕೇರಿ ಸಾಹೇಬರು ಮತ್ತು ಜಮಾದಾರ್ ಫ್ಯಾಮಿಲಿ, ಮುದ್ದು ಸರ್ ಜಮಾದಾರ್, ಸಾಬೀರ್ ಜಮಾದಾರ್ ಹಾಗೂ ಅವರ ಅಮ್ಮವ್ರು, ಇದು ಪುರಸಭೆ ಸದಸ್ಯರು, ಇವ್ರು ಏನೈತಿ ಇವತ್ತು ಬಿಸು ಗಿರಣಿ ಮಾಡಿದಾರೆ. ಇವತ್ತು ಎಲ್ಲ ಈ ವಾರ್ಡ್ ಜನರಿಗೆಲ್ಲ ಉಚಿತವಾಗಿ ಬಿಸಾನ್ ಯಾವ ಇದು ಇಂದಿರಾನಗರ ಒಂದು ಮತ್ತು SBI colony ಮಾಡಿದರು. ಈಗಾಗಲೇ ಈ ಹಿಂದೆ ಬಿಸಿನೀರಿನ ವ್ಯವಸ್ಥೆನೂ ಮಾಡಿದರು ಉಚಿತವಾಗಿ, ಮತ್ತು ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆನೂ ಮಾಡಿದರು. ಅಲ್ಲದೆ ಏನೇನು ಯೋಜನೆಗಳು, ಒಳ್ಳೆಯ ಯೋಜನೆಗಳನ್ನ ಅಂತ ಇವ್ರು ಇಂದಿರಾನಗರ ಕೊಡತ್ತರು. ಅದೇ ಪ್ರಕಾರ ಏನೈತಿ 23 ವಾರ್ಡ್ದೊಳಗೆ 2 ವಾರ್ಡ್ದೊಳಗೆ ವಿಶೇಷ ಕಾರ್ಯಕ್ರಮಗಳು ಕಾಣಿಸಿ ಬರತ್ತವು. ಇನ್ನು ಬರೋ ದಿವಸನಾಗ ಎಲ್ಲ 23 ವಾರ್ಡ್ದೊಳಗೆ ಏನೈತಿ ಜನಪ್ರತಿನಿಧಿಗಳ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಜನರ ಅನುಕೂಲ ಮಾಡಿಕೊಟ್ರೆ ಬಡವ್ರಿಗೆ ಒಂದು ಉಪಯೋಗ ಆಗುವಂಥ ವಿಚಾರ ಐತಿ. ಅದ ಬಿಸೋದಂದ್ರೆ ಎಲ್ಲ ದಿನನಿತ್ಯ ಉಪಯೋಗ ಆಗುವಂಥ ವಿಚಾರ ಐತಿ. ಯಾವಾಗ ರೊಕ್ಕ ಇರ್ತಾವ ಇರಂಗಿಲ್ಲ ಬಡವರಿಗೆ. ಬೀಸಾಕೆಲ್ಲ ವ್ಯವಸ್ಥೆ ಮಾಡಿದರು. ಅದಕ್ಕೆ ಇದೇ ಪ್ರಕಾರ ಮುಂದೆ ಅವ್ರು ಒಳ್ಳೆಯ ಯೋಜನೆಗಳು ಜಾರಿ ಮಾಡಬೇಕು ಮತ್ತು ಅವ್ರಿಗೆ ಇದೇ ಪ್ರಕಾರ ಜನಸೇವೆ ಮಾಡೋದ್ರೊಳಗೆ ಯಶಸ್ವಿ ಆಗ್ಬೇಕಂತ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಮಾತಾಡ್ರಿ ನೀವು.
ನಮ್ಮ ನೆಚ್ಚಿನ ಶಾಸಕರಾದಂತಹ ಗಣೇಶಣ್ಣ ಹುಕ್ಕೇರಿ ಹಾಗೂ ನಮ್ಮ MLC ಹಾಗೂ ದೆಹಲಿಯ ವಿಶೇಷ ಪ್ರತಿನಿಧಿಯಾದಂತಹ ಪ್ರಕಾಶಣ್ಣ ಹುಕ್ಕೇರಿ ಅವರ ನೇತೃತ್ವದಲ್ಲಿ ಇವತ್ತು ವಾರ್ಡ್ ನಂಬರ್ 14 ಹಾಗೂ 15 ಟೋಟಲ್ ಆಗಿ ಇಂದಿರಾನಗರದ ವಾರ್ಡ್ ಏನದಾವು ಇವೆಲ್ಲ ಜೊತೆಗೂಡಿ ನಮ್ಮ ಮುದ್ದು ಸರ್ ಜಮಾದಾರ್ ಹಾಗೂ ಶಾಬೀರ್ ಭಯ್ಯ ಜಮಾದಾರ್ ಹಾಗೂ ನೂರ್ ಜಹಾನ್ ಜಮಾದಾರ್ ಅವರ ಕೂಡಿ ಇದೊಂದು ಫ್ರೀ ಬೀಸು ಗಿರಣಿಯನ್ನು ಸ್ಟಾರ್ಟ್ ಮಾಡಿದರು. ಇದರಿಂದ ಏನಾಗ್ತದಪ್ಪ ಅಂತಂದ್ರ ಬಡ ಜನರಿಗೆ ಬಹಳ ಸಹಾಯ ಆಗ್ತೈತಿ. ಈಗ ಹೆಂಗ್ ನಮ್ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ನಮ್ಮ ಹೆಣ್ಮಕ್ಳಿಗೊಂದು ಸ್ಪೆಷಲ್ ಇದೊಂದು ಕೊಡಾಕತೈತಿ, ಸೌಲಭ್ಯಗಳನ್ನ ಕೊಡಾತೈತಿ, ಅದೇ ರೀತಿ ನಮ್ಮ ಇಂದಿರಾನಗರ್ ಏರಿಯಾ ಒಳಗ ಜಮಾದಾರ್ ಫ್ಯಾಮಿಲಿ ವತಿಯಿಂದ ನಮ್ಗಿದ ಫ್ರೀ ಬೀಸು ಗಿರಣಿ ಈ ಸವಲತ್ತು ಸಿಗಾಕತೈತಿ. ಅದೇ ರೀತಿ ಇದೇ ಪ್ರತಿ ವರ್ಷ ಅವ್ರೊಂದ್ ಏನಾರ ಹೊಸಾದಂತ ಏನಾರ ಮಾಡ್ತಿರ್ತಾರ ಸಾರ್ವಜನಿಕರಿಗೋಸ್ಕರ. ಹೋದ ವರ್ಷ ಪ್ರಕಾಶಣ್ಣ ಅವರ ಹುಟ್ಟು ಹಬ್ಬದ ದಿನ ಬಿಸಿ ನೀರಿನ ವ್ಯವಸ್ಥೆ, ಜನರಿಗೆ ಮುಟ್ಟುವಂತ ವ್ಯವಸ್ಥೆಯನ್ನು ಹೋದ ವರ್ಷ ಮಾಡಿದ್ರು. ಈ ವರ್ಷ ಅವ್ರ ಬರ್ತ್ಡೇ ನಿಮಿತ್ತವಾಗಿ ಬೀಸು ಗಿರಣಿಯನ್ನ ಫ್ರೀಯಾಗಿ ಬೀಸು ಗಿರಣಿಯನ್ನ ಪ್ರಾರಂಭಿಸ್ತಾರೆ. ಇದರಿಂದ ಅವರಿಗೆ ನಮ್ಮ ಇಡೀ ಚಿಕ್ಕೋಡಿಯ ನಾಗರಿಕರ ವತಿಯಿಂದ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಹೇಳುತ್ತಾ, ಅವರು ಯಾವತ್ತೂ ಜಮಾದಾರ್ ಫ್ಯಾಮಿಲಿ ಗಣೇಶಣ್ಣ ಹಾಗೂ ಪ್ರಕಾಶಣ್ಣ ಅವರ ಅಭಿಮಾನಿಗಳಾಗಿ ಯಾವತ್ತೂ ಜನರ ಹಿಂಬಾಲಿ ಇರ್ತಾರಂತ ಹೇಳಕ್ ನಂಗೆ ಬಹಳ ಖುಷಿ ಆಗ್ತೈತಿ. ಅವ್ರು ಯಾವತ್ತೂ ಇದೇ ರೀತಿ ನಾವು ಅವ್ರಿಗೆ ಸಪೋರ್ಟ್ ಕೊಟ್ಟ ಇದ್ ಮಾಡ್ಬೇಕಂತ ಎಲ್ಲಾ ಜನರಲ್ಲಿ ಕೇಳ್ಕೊಳ್ಳೋದು.
ನಿಮ್ಮ ಹೆಸರು?
ಅಶ್ವಿನಿ ಸೊಲ್ಲಾಪುರ.
ಚಿಕ್ಕೋಡಿ ಸದಲಗಾ मतदारसंघाचे आमदार गणेश हुक्केरी आणि MLC Prakash अण्णा हुक्केरी यांच्या सौजन्यानं आज शाबीर जमादार, मुद्दू जमादार आणि त्यांच्या मम्मी यांच्या सहकार्याने आमच्या इथं गिरणी चालू केलेली आहे.
ಹುಕ್ಕೇರಿ.
तरी त्यांचा सगळ्यांनी लाभ घ्यावा अशी मी सगळ्यांना विनंती करते.
काय काय केले त्यांनी अजूनपर्यंत?
आतापर्यंत त्यांनी वॉटर फिल्टर केलेले आहेत, त्याचं सगळ्यांना चांगलं पाणी.
Bureau report Raju Munde, Bharata Vaibhava news, Chikkodi.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for Bharat Vaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.